Kerala ಚಿತ್ರರಂಗವನ್ನ ತಲ್ಲಣಗೊಳಿಸಿರುವಂತಹ ಸೆಕ್ಸ್ ಹಗರಣ ಕೇವಲ ಚಿತ್ರರಂಗ ಮಾತ್ರ ಅಲ್ಲದೆ ಇದೀಗ ರಾಜಕೀಯ ವಲಯದಲ್ಲೂ ಕೂಡ ತೀವ್ರ ಸಂಚಲನವನ್ನ ಮೂಡಿಸಿದೆ. Kerala ರಾಜ್ಯ congress ಘಟಕದಲ್ಲೂ ಕೂಡ ಸೆಕ್ಸ್ ದಂಧೆ ದೊಡ್ಡ ಮಟ್ಟದಲ್ಲಿ ನಡೀತಿದೆ ಅಂತ ಹೇಳಿ ಸ್ವತಃ ರಾಜ್ಯ ಮಹಿಳಾ congress ಘಟಕದ ಸದಸ್ಯೆ ಹಾಗೂ ಪಕ್ಷದ ಹಿರಿಯ ನಾಯಕಿ ಸೇಮಿ ರೋಸ್ ಬೆಲ್ ಜಾನ್ ಗಂಭೀರವಾಗಿ ಆರೋಪವನ್ನ ಮಾಡಿದ್ದಾರೆ. Kerala ಚಿತ್ರರಂಗದಲ್ಲಿ ನಡೀತಿದ್ದಂತೆ ಆ ಒಂದು ಘಟನೆ ರಾಜ್ಯ ಕಾಂಗ್ರೆಸ್ನಲ್ಲೂ ಕೂಡ ನಡೀತಾ ಇದೆ. ಹಿರಿಯ ನಾಯಕರ ಜೊತೆ ಆತ್ಮೀಯವಾಗಿ ಇದ್ದವರಿಗೆ ಮಾತ್ರ ಪಕ್ಷದಲ್ಲಿ ಉತ್ತಮ ಅವಕಾಶಗಳು ಸಿಗ್ತಾ ಇದೆ. Kerala ವಿಧಾನಸಭಾ ವಿಪಕ್ಷ ನಾಯಕ ವಿಡಿ ಸತೀಶನ್ ಹಾಗೂ Kerala ರಾಜ್ಯಸಭಾದ ಸದಸ್ಯರಾಗಿರುವಂತಹ ಜೆಬಿ ಮಾಥರ್ ಇಬ್ಬರ ಮೇಲೂ ಕೂಡ ಸೇಮಿ ಗಂಭೀರವಾದ ಆರೋಪವನ್ನ ಹೊರಡಿಸಿದ್ದಾರೆ. ಪಕ್ಷದಲ್ಲಿ ನನ್ನ ಬೆಳವಣಿಗೆಗೆ ವಿಡಿ ಸತೀಶನ್ ಅವರು ಅಡ್ಡಿ ಮಾಡ್ತಾ ಇದ್ರು. ನನಗಿಂತ ಕಿರಿಯ ದೀಪ್ತಿ ಮೇರಿ ವರ್ಗೀಸ್ ಅವರಿಗೆ ಪಕ್ಷದಲ್ಲಿ ಉನ್ನತ ಹುದ್ದೆಯನ್ನ ನೀಡಲಾಗಿದೆ. ಅಲ್ಲದೆ ಪಕ್ಷದಲ್ಲಿ ಕೆಲ ನಾಯಕರಿಗೆ ಅವರ ಅರ್ಹತೆಗಿಂತ ಹೆಚ್ಚಿನ ಹುದ್ದೆಯನ್ನ ಕೊಡಲಾಗ್ತಾ ಇದೆ ಅಂತ ಹೇಳಿ ಇವರು ಆರೋಪವನ್ನ ಮಾಡಿದ್ದಾರೆ. ಪಕ್ಷಕ್ಕಾಗಿ ಹಗಲು ಇರುಳು ದುಡಿತಿರೋರನ್ನ ಕಡೆಗಣಿಸಲಾಗ್ತಾ ಇದೆ. ಇದು ನನ್ನೊಬ್ಬಳ ಅಭಿಪ್ರಾಯ ಮಾತ್ರ ಅಲ್ಲ, ಪಕ್ಷದ ಹಲವು ಮಹಿಳಾ ನಾಯಕಿಯರು ನನ್ನೊಂದಿಗೆ ಕಹಿ ಅನುಭವವನ್ನ ಹಂಚಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಈ ಕುರಿತು ನನ್ನ ಬಳಿ ಸೂಕ್ತ ಸಾಕ್ಷಿಗಳಿದೆ, ಸೂಕ್ತ ಸಮಯದಲ್ಲಿ ಎಲ್ಲವನ್ನ ಬಹಿರಂಗಪಡಿಸುತ್ತೇನೆ ಅಂತ ಹೇಳಿ ಕಾಂಗ್ರೆಸ್ನ ಹಿರಿಯ ನಾಯಕಿ ಸೆಮಿ ರೋಸ್ ಬೆಲ್ ಜಾನ್ ಆರೋಪವನ್ನ ಮಾಡಿದ್ದಾರೆ. ಸದ್ಯ ಸೆಮಿ ರೋಸ್ ಸಿಡಿಸಿರುವಂತಹ ಈ ಒಂದು ಹೊಸ ಬಾಂಬ್ ಸದ್ಯ Kerala ಕಾಂಗ್ರೆಸ್ನಲ್ಲಿ ತೀವ್ರ ಸಂಚಲನವನ್ನ ಸೃಷ್ಟಿಯಾಗುವಂತೆ ಮಾಡಿಬಿಟ್ಟಿದೆ. ಆದ್ರೆ ಸೆಮಿ ರೋಸ್ ಅವರು ಮಾಡಿರುವಂತಹ ಆರೋಪವನ್ನ Kerala ಮಹಿಳಾ congress ಘಟಕ ಸಾರಾಸಗಟಾವಾಗಿ ತಳ್ಳಿಹಾಕಿದೆ. ಅಲ್ಲದೆ ಪಕ್ಷದ ನಾಯಕರ ವಿರುದ್ಧ ಗಂಭೀರ ಆರೋಪವನ್ನ ಹೊರಡಿಸಿರುವಂತಹ ಸೇಮಿ ರೋಸ್ ಬೆಲ್ಜಾನ್ ವಿರುದ್ಧ ಪ್ರಕರಣ ಕೂಡ ದಾಖಲಿಸಲಾಗಿದೆ. congress ಪಕ್ಷಕ್ಕೆ ದೊಡ್ಡ ಕಳಂಕವನ್ನ ತರುವಂತಹ ದುರುದ್ದೇಶದಿಂದ ಸೆಮಿ ರೋಸ್ ಇಂತಹ ಆರೋಪವನ್ನ ಮಾಡ್ತಿದ್ದಾರೆ ಅಂತ ಹೇಳಿ ಕಿಡಿಕಾರಿರುವಂತಹ ಕೇರಳದ congress ಘಟಕ ಸೆಮಿ ಅವರನ್ನ ಪಕ್ಷದಿಂದಲೇ ಉಚ್ಚಾಟನೆ ಮಾಡಿದೆ. ಒಟ್ನಲ್ಲಿ congress ಉಚ್ಚಾಟಿತ ನಾಯಕಿ ಸೆಮಿ ರೋಸ್ ಬೆಲ್ ಜಾನ್ ಮಾಡಿರುವಂತಹ ಆರೋಪ ಸದ್ಯ Kerala ಕಾಂಗ್ರೆಸ್ಗೆ ತೀವ್ರ ಮುಜುಗರ ಅನುಭವಿಸುವಂತೆ ಮಾಡಿಬಿಟ್ಟಿದೆ. ಮುಂದಿನ ದಿನಗಳಲ್ಲಿ ಇದು ಮತ್ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೋ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.